ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಗಿನಕಟ್ಟ, ಬೀಗಾರ್, ಈರಾಪುರ ಹಾಗೂ ವಜ್ರಳ್ಳಿ ಗ್ರಾಮಗಳಲ್ಲಿ ಅಡಿಕೆ ತೋಟಕ್ಕೆ ವಿಪರೀತ ಕೊಳೆ ಬಾಧೆ ಕಂಡುಬಂದಿದೆ. ಇದರಿಂದ ಅಡಿಕೆ ಬೆಳೆಗಾರರು ಆತಂಕಕ್ಕೊಳಗಾಗಿದ್ದಾರೆ. ಕೊಳೆ ರೋಗಕ್ಕೆ ತುತ್ತಾದ ಅಡಿಕೆ ತೋಟಗಳಿಗೆ ಬುಧವಾರ ತೋಟಗಾರಿಕಾ ಇಲಾಖೆಯ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಪ್ರತಿನಿಧಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಅತಿವೃಷ್ಟಿಯಿಂದಾಗಿ ಅಡಿಕೆ ತೋಟಕ್ಕೆ ಆವರಿಸಿದ ವಿಪರೀತ ಕೊಳೆ ರೋಗದ ಬಾಧೆಯಿಂದ ರೈತರು ಹಾನಿಗೊಳಗಾಗಿದ್ದು, ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಬೇಕು ಹಾಗೂ ಸೂಕ್ತ ಪರಿಹಾರ ನೀಡಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ.
ಪ್ರಸನ್ನ ಹೆಗಡೆ, ಹಿರಾಪುರ, ನಂದು ನೂರ ಐವತ್ಮೂರು ಸರ್ವೆ ನಂಬರ್. ಇವತ್ತು ನ- ನಮ್ಮ ತೋಟಕ್ಕೆ ಆ, ನಮ್ಮ ವಾರ್ಡಿನ ಸದಸ್ಯರಾದಂಥ ತಿಮ್ಮಣ್ಣ ಗಾಂವ್ಕರ್ರು ಮತ್ತು ಆ, ತೋಟಗಾರಿಕಾ ಇಲಾಖೆಯ ಸಹಾಯಕ ಆ, ರಾದಂಥ ಕೀರ್ತಿ ಮೇಡಮ್ ಅವರು ನಮ್ಮ ತೋಟಕ್ಕೆ ಸ್ವತಃ ಖುದ್ದಾಗಿ ಆಗಮಿಸಿದ್ದರು. ಅಂದ್ರೆ ನಂದು ಒಂದು ಎಕರೆ ಮೂವತ್ತೇಳು ಗುಂಟೆ ತೋಟ, ಅದರಲ್ಲಿ ಸಂಪೂರ್ಣ ತೊ- ಕೊಳೆನೂ ಬೈದು, ಆ ನಂತರದಲ್ಲಿ ತೋ- ಮಂಗನ ಕಾಟನೂ ಹೆಚ್ಚಿತ್ತು. ಆ ನಂತರದಲ್ಲಿ ನಮ್ಮ ಹತ್ರ ಈಗ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಆ, ಮಳೆ ನಿರಂತರವಾಗಿ ಇಲ್ಲಿ ಹೊಯ್ತಾ ಇರುವುದರಿಂದ ನಮ್ಮ ಹತ್ರ ಮ- ಮತ್ತೆ ಒಂದು ಸರಿ ಮದ್ದು ಹೊಡೆದ ಐದು, ಎರಡನೇ ಸರಿ ಮದ್ದು ಸಿಂಪಡಣೆ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ. ಮತ್ತೆ ಆ, ಬಹಳ ಕೊಳೆ ಬಂದ್ಕೊಂಡಿತ್ತು. ಮತ್ತೆ ಇರಾಪುರದಲ್ಲಿ ಸಮಸ್ತ ಎಲ್ಲರದ್ದು ಹಂಗೆ ಇದೇ ರೀತಿ ಆ, ಕೊಳೆ ಬಂದ್ಕೊಂಡಿತ್ತು. ಈಗ ಆ, ಹೇಳ್ತಾ ಹೋದ್ರೆ ಮ- ಬಹಳ ಜನರ ಹೆಸರನ್ನು ಹೇಳೋ, ಆದ್ರೆ ಇಡೀ ಗ್ರಾಮದಲ್ಲಿ, ನಮ್ಮ ಗ್ರಾಮದಲ್ಲಿ ಆ, ಬಹಳ ಕೊಳೆ ಆವರಿಸ್ಕೊಂಡಿತ್ತು. ಈ ಆ, ಕೊಳೆ ಬಂದಂತ ಆ, ಇದಕ್ಕೆ ಆ, ಸರ್ಕಾರ ತಕ್ಷಣದಲ್ಲಿ ಎಚ್ಚೆತ್ತು ನ- ನಮ್ಮ ರೈತ ಏನಾದರೂ ಸಹಾಯವನ್ನ ಮಾಡುವಂತ ಆ, ವಿಚಾರವನ್ನು ತಾವು ಮಾಡೋ ಹೇಳಿ ವಿನಂತಿ ಮಾಡ್ತಾ ಇದ್ದೀವಿ.
ಮೂವತ್ತೆರಡನೇ ಸರ್ವೆ ನಂಬರ್ದ ಕೃಷ್ಣಾಶಿವರಾಮ್ ಭಟ್ರ ಅದರ ನಮ್ಮ ತೋಟದಲ್ಲಿ ಬಹಳ ಕೊಳೆ ರೋಗದಿಂದ ಸುಮಾರು ತೊಂಬತ್ತು ಪರ್ಸೆಂಟ್ನಷ್ಟು ಕೊಳೆ ರೋಗದಿಂದ ಪೂರ್ತಿ ಆ, ಕೆಳಗೆ ಉದುರಿದೆ ಅಡಿಕೆ. ಈಗ ಮಳೆ ಕಡಿಮೆ ಆಗದೇ ಇದ್ರೆ ಇನ್ನು ಮತ್ತಷ್ಟು ಉದುರುವ ಸಾಧ್ಯತೆಗಳಿದೆ. ಈ ಒಂದು ಸಂದರ್ಭದಲ್ಲಿ ಸರ್ಕಾರದಿಂದ ನಮಗೆ ಹೆಚ್ಚಿನ ರೀತಿಯಾದಂತಹ ಪರಿಹಾರ ಹಾಗೂ ನಮಗೆ ನಷ್ಟವನ್ನ ಒಂದಷ್ಟು ಭರಿಸಿಕೊಡುವಂತ ಒಂದು ಆ, ಮಾಡಿಕೊಡ್ಬೇಕು ಅಂತ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ ಎಲ್ಲ ರೈತರು.
ಒಟ್ಟಿನಲ್ಲಿ ಈ ವರ್ಷ ಅತಿವೃಷ್ಟಿಯಾದ ಪರಿಣಾಮ ಯಲ್ಲಾಪುರ ತಾಲೂಕಿನ ವಿವಿಧೆಡೆ ಅಡಿಕೆ ತೋಟಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಕೊಳೆ ರೋಗ ಆವರಿಸಿದ್ದು, ಸರ್ಕಾರದವರು ಕೂಡಲೇ ಎಚ್ಚೆತ್ತು ಸೂಕ್ತ ಪರಿಹಾರವನ್ನು ನೀಡಬೇಕಾಗಿ ರೈತರು ಆಗ್ರಹಿಸಿದ್ದಾರೆ. ಜಿ ಎನ್ ಭಟ್ ತಟ್ಟಿಗದ್ದೆ, ಈ Yellapur digital news, Yellapur.
ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.